ನಮಸ್ಕಾರ, ನಮ್ಮ ಅನ್ನಪೂರ್ಣ ನರ್ಸರಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಅನ್ನಪೂರ್ಣ ನರ್ಸರಿಯ Sampoorna Krishi ಎಪಿಸೋಡಿನಲ್ಲಿ ನಾವು ಮಲ್ಲಿಗೆ ಗಿಡಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದೆವು. ಆ ವಿಡಿಯೋವನ್ನು ನೋಡಿದ ವೀಕ್ಷಕರು ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದಕ್ಕೆ ಈ ವಿಡಿಯೋದಲ್ಲಿ ಉತ್ತರವಿದೆ ನೋಡಿ. ನಮಸ್ಕಾರ. ಮಲ್ಲಿಗೆ ಗಿಡಗಳು ಇಷ್ಟು ಚೆನ್ನಾಗಿ ಹೂ ಬಿಡಲು ಅದಕ್ಕೆ ಏನು ಗೊಬ್ಬರ ಹಾಕಬೇಕು, ಏನು ಆರೈಕೆ ಮಾಡಬೇಕು, ಯಾವ ರೀತಿ ಬೆಳೆಸಬೇಕು, ಅವು ಎಲ್ಲಿ ಅವನ್ನ ಇಡಬೇಕು, ಬಿಸಿಲಲ್ಲಿ ಇರಬೇಕು, ನೆರಳಲ್ಲಿ ಇರಬೇಕು, ಇವೆಲ್ಲ ನಿಮ್ಮ ಪ್ರಶ್ನೆಗಳಿಗೆ ನಾನಿವತ್ತು ಉತ್ತರಿಸ್ತೇನೆ. ಮಲ್ಲಿಗೆ ಗಿಡಗಳಿಗೆ ಮುಖ್ಯವಾಗಿ ಬೇಕಾದದ್ದು ಬಿಸಿಲು. ಬೆಳಗ್ಗಿಂದ ಸಂಜೆ ತನಕ ನಿಮ್ಮ ಮನೆಯ ಎದುರುಗಡೆ ಅಂಗಳದಲ್ಲಿ ಎಲ್ಲಿ ಬಿಸಿಲು ಬೀಳುತ್ತೋ ಅಂತಹ ಜಾಗಗಳಲ್ಲಿ ಗಿಡವನ್ನ ನೆಡಬೇಕು ಅಥವಾ ಪಾಟ್ಗಳನ್ನ ಇಡಬೇಕು. ಟೆರಿಸ್ನಲ್ಲಿ ಮಾಡುವಂತಹ ಸಂದರ್ಭದಲ್ಲಿಯೂ ಕೂಡ ಟೆರಿಸಲ್ಲಿ ಎಲ್ಲಿ ಹೆಚ್ಚಿನ ಬಿಸಿಲು ಬೀಳ್ತದೋ ಅಂತಲ್ಲಿ ಈ ಪಾಟ್ಗಳನ್ನ ಇಡಬೇಕು. ಪಾಟು ನಮಗೆ ತುಂಬ ಕಾಸ್ಟ್ಲಿ ಆಗ್ತದೆ ಅಂತೇಳಿ ಆದರೆ ಈ ರೀತಿಯ ಪೇಂಟ್ ಬಕೆಟ್ಗಳನ್ನು ಕೂಡ ನಾವು ಇಟ್ಟು ಗಿಡಗಳನ್ನ ಬೆಳೆಸಿಕೊಳ್ಳಬಹುದು. ಇನ್ನೊಂದು ಪ್ರಶ್ನೆ ಎಂದರೆ, ಎಲ್ಲರಿಗೂ ಒಂದು ಸಮಸ್ಯೆ ಆಗುವುದು, ಬರೀ ಉದ್ದ ಬಳ್ಳಿ ತರ ಬರುತ್ತೆ, ಅದರಲ್ಲಿ ಹೂವೇ ಬರೋದಿಲ್ಲ ಅಂತ. ನೋಡಿ ಇಲ್ಲಿ ಇದರಲ್ಲಿ ಕೂಡ ಹೂ ಬರಲಿಕ್ಕೆ ಸಾಧ್ಯ ಇದೆ. ಒಂದಷ್ಟು ನಾವು ಆರೈಕೆಯ ಜೊತೆಗೆ ಗಮನವನ್ನು ಕೂಡ ಕೊಟ್ಟಲ್ಲಿ ಹೂ ಬಿಡಲು ತುಂಬಾ ಸಾಧ್ಯತೆ ಇದೆ. ನೋಡಿ, ಇದರ ಟಿಪ್ಪನ್ನು ಕಟ್ ಮಾಡಲಾಗಿದೆ. ಕೇವಲ ಒಂದು ವಾರದಲ್ಲಿ ಇದರಲ್ಲಿ ಸೈಡಿನಲ್ಲಿ ನೋಡಿ, ಎರಡೂ ಸೈಡಿನಲ್ಲಿ ಚಿಗುರುಗಳು ಈ ರೀತಿಯಾಗಿ ಬಂದಿವೆ. ಪ್ರತಿ ಒಂದು ನಾಡಿನಲ್ಲಿ ಕೂಡ ಚಿಗುರುಗಳನ್ನು ನೀವು ಕಾಣ್ಬೋದು. ಆ ಚಿಗುರುಗಳು ಈ ರೀತಿ, ಇದು ಉದ್ದ ಬಂದ ಬಳ್ಳಿಯನ್ನ ಟಿಪ್ ಕಟ್ ಮಾಡಿ ಇಟ್ಟಿರುವಂಥದ್ದು. ಈ ರೀತಿ ಸೈಡಲ್ಲಿ ಎಲ್ಲ ಚಿಗುರುಗಳು ಬಂದು ಮೊಗ್ಗುಗಳು ಬಿಟ್ಟು ಹೂವಾಗಿದೆ ನೋಡಿ. ಆ ರೀತಿ ಎಲ್ಲ ಗಿಡಗಳನ್ನು ಟಿಪ್ ಕಟ್ ಮಾಡಿದ್ರೆ ಬುಷ್ ಆಗಿ ಬಂದು ಈ ರೀತಿ ತುಂಬಾನೇ ಗಿಡ ತುಂಬಾನೇ ಹೂ ಬರುತ್ತೆ.
ಈ ರೀತಿ ವರ್ಷವಿಡೀ ಹೂ ಬರಲು ಗೊಬ್ಬರ ಎಷ್ಟು ಬೇಕು? ಹೌದು, ಗೊಬ್ಬರ ಹದಿನೈದು ದಿನಗಳಿಗೊಮ್ಮೆ ಹಾಕಲೇಬೇಕು. ಒಂದು ಸಲದ ಹೂವಾಗಿ ಮುಗೀತದೆ, ಮತ್ತೆ ಪುನಃ ಅದು ಚಿಗುರಿ ಬರ್ಬೇಕಾದ್ರೆ ಅದಕ್ಕೆ ಆಹಾರ ಬೇಕು. ಹಾಗೆ ಹದಿನೈದು ದಿನಗಳಿಗೊಮ್ಮೆ ಸಾವಯವ ರೀತಿಯಲ್ಲಿ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಎನ್ ಪಿ ಕೆ ಗೊಬ್ಬರವನ್ನಾಗಿರ್ಬೋದು, ಆ ರೀತಿ ನೀಡ್ತಾ ಬಂದ್ರೆ ಮಾತ್ರ ಈ ರೀತಿ ವರ್ಷವಿಡೀ ಚಿಗುರು ಬರ್ತಾ ಇರುತ್ತೆ, ಹೂ ಬರ್ತಾ ಇರುತ್ತೆ. ರೋಗ ನಿರ್ವಹಣೆಯ ಬಗ್ಗೆ ಇನ್ನೊಂದು ಪ್ರಶ್ನೆ ಇದೆ ನಿಮ್ದಲ್ವಾ? ನಾವು ಪಂಚಮಿ ಎನ್ನುವ ಕಹಿಬೇವಿನ ಅಂಶ ಇರುವಂತಹ ಗೊಬ್ಬರವನ್ನು ಕೊಡ್ತಾ ಇರುವ ಕಾರಣ ಯಾವುದೇ ರೋಗವಿಲ್ಲ ನೋಡಿ. ಆದ್ರೂ ತಿಂಗಳಿಗೊಮ್ಮೆ ನೀಮ್ ಸ್ಪ್ರೇಯನ್ನ ಕೊಡ್ತಾ ಇದ್ರೆ ಯಾವುದೇ ರೋಗ ಕಾಣಿಸುವುದೇ ಇಲ್ಲ. ಹಾಗೊಮ್ಮೆ ಎಲೆಯಲ್ಲಿ ಸಣ್ಣ ಹಳದಿ ಚುಕ್ಕಿ, ಈ ತರ ಕಪ್ಪು ಚುಕ್ಕಿ ಏನಾದ್ರೂ ಕಂಡ್ರು ತುಂಬಾ ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಅದರಿಂದಾಗಿ ಹೂವು ಆಗ್ಲಿಕ್ಕೆ ಏನು ಸಮಸ್ಯೆ ಬರುವುದಿಲ್ಲ. ತುಂಬಾ ರೋಗ ಬಂದು ಗಿಡ ಕಪ್ಪಾಗಿ ಹೋದ್ರೆ ಅಥವಾ ಫುಲ್ ಬರ್ನಿಂಗ್ ಬಂದಿದೆ ಅಂತ ಆದ್ರೆ ಎಲ್ಲ ಮಾತ್ರ ನೀವು ಅದಕ್ಕೆ ಸ್ಪ್ರೇ ಕೊಡ್ತಾ ಇದ್ರೆ ಆಯ್ತು. ಹಾಗೆ ಇನ್ನೊಮ್ಮೆ ಹೇಳ್ತೇನೆ, ಕಹಿಬೇವಿನ ಅಂಶ ಇರುವಂತಹ ಗೊಬ್ಬರವನ್ನು ನೀಡುತ್ತಿದ್ದರೆ ಖಂಡಿತವಾಗಿ ರೋಗ ಬಾಧೆ ಕಡಿಮೆ. ನಮ್ಮ ಅನ್ನಪೂರ್ಣ ನರ್ಸರಿಯಲ್ಲಿ ವಿವಿಧ ಸೈಜಿನ ಗಿಡಗಳು ಲಭ್ಯವಿದೆ. ಗಿಡಗಳು ಬೇಕಾಗಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂತಹ ನಂಬರಿಗೆ ಸಂಪರ್ಕಿಸಿ. ಧನ್ಯವಾದಗಳು.